ಇವತ್ತಿನ ಒಂದು ವಿಷಯ ಏನಪ್ಪಾ ಅಂದ್ರೆ ಸಾಧನಾ ಮಾರ್ಗ. ಇದು ಒಬ್ಬ ಧ್ಯಾನಿಗೆ ತುಂಬಾನೇ ಇಂಪಾರ್ಟೆಂಟ್. ಸಾಧನೆ ಅಂತಕ್ಕಂಥದ್ದು ಹೇಗಿರ್ಬೇಕು, ಯಾಕೆ ಬೇಕು ಸಾಧನೆ? ಈ ಮನಸ್ಸನ್ನ ಗೆಲ್ಲಕ್ ಬೇಕು. ಬಿಗಿನಿಂಗ್ ಅಲ್ಲಿ ಮನಸ್ಸನ್ನ ಗೆಲ್ಲಕ್ಕೆ ನಮಗೆ ಸಾಧನೆ ಬೇಕು. ಮನಸ್ಸನ್ನ ಯಾರು ಗೆಲ್ತಾರೆ ಅವನು ಯೋಗಿ ಆಗ್ತಾನೆ. ಯೋಗ ಸ್ಥಿತಿ. ಯೋಗ ಅಂದ್ರೇನು? ಯಾವುದೇ ಕ್ಷಣಕ್ಕೂ ಕೂಡ ಆ ಮನಸ್ಸನ್ನ ತನ್ನ ಕೈಯಲ್ಲಿ ಹಿಡಿತದಲ್ಲಿ ಇಟ್ಕೊಂಡಿರ್ತಾನೆ ಅವನು, ಅವನು ಯೋಗಿ ಅಂತ ಹೇಳ್ತಾರೆ ಅಲ್ವಾ? ಈ ಸಾಧನೆ ಇಲ್ಲದ್ರೆ ಏನಾಗುತ್ತೆ, ಮನಸ್ಸು ನಮ್ಮನ್ನ ಆಟ ಆಡ್ಸುತ್ತೆ. ಸಾಧನೆ ಏನಾಗುತ್ತೆ, ಮನಸ್ಸನ್ನ ನಾವು ಆಟ ಆಡ್ಸ್ಬೋದು ಬೇಕಂದಂಗ ಬೇಕಂದಂಗ ಮೈ ಮೈಂಡ್ನ ಥಾಟ್ಸ್ ತಂದ್ಕೊಳೋದು, ಬೇಡ ಅಂದಾಗ ಮನಸ್ಸು ಖಾಲಿ ಮಾಡ್ಕೊಳೋದು. ಆ ಸ್ಥಿತಿಗೆ ಹೋಗ್ಬೇಕು ನಾವು. ಅದು ಒಬ್ಬ ಎನ್ಲೈಟನ್ಡ್ ಮಾಸ್ಟರ್ ಸ್ಥಿತಿ. ಸೊ ಈ ಸಾಧನೆ ಅಂತಕ್ಕಂಥದ್ದು ಇದ್ರೆ ಏನಾಗುತ್ತೆ, ಇಲ್ಲದ್ರೆ ಏನಾಗುತ್ತೆ? ಸೊ ಅಲ್ಟಿಮೇಟ್ಲಿ ಏನು, ನಮ್ಮನ್ನ ನಾವು ತಿಳ್ಕೊಳಕ್ಕೋಸ್ಕರ ಬೇಕು ಸಾಧನೆ. ಏನಪ್ಪಾ ಅಂತಂದ್ರೆ, ಏನು ಕೊನೆ ಮೆಟ್ಲು ಏನಪ್ಪಾ ಅಂತಂದ್ರೆ, ನನ್ನಲ್ಲೇ ಎಲ್ಲ ಇದೆ ಅಂತ ಗೊತ್ತಾಗ್ಬೇಕು. ಅದು ಅನುಭವಪೂರ್ವಕ ಗೊತ್ತಾಗ್ಬೇಕು. ನಾವು ಪತ್ರಿಜಿಯವ್ರ ಹತ್ರ ಹೋಗ್ತಿದ್ವಿ. ಹೋದಾಗ ಅವ್ರು ಏನ್ ಮಾಡೋರು, ಏನೇ ಪ್ರಶ್ನೆ ಕೇಳಿದ್ರು ಬಿಗಿನಿಂಗ್ ಅಲ್ಲಿ, ಇವಾಗ ಕೊನೆ ಕೊನೆ ಚೂರ್ ಚೂರ್ ಹೇಳೋರು. ಕೊನೆ ಫಸ್ಟ್ ಏನ್ ಹೇಳೋರು, ಬಂದವ್ರಿಗೆಲ್ಲ ಬೈದ್ ಬೈದ್ ಕಳ್ಸೋರು. ಪ್ರಶ್ನೆ ಕೇಳಿದ್ರೆ ಹೋಗಿ ಧ್ಯಾನ ಮಾಡಂತ ಹೇಳೋರು. ಇನ್ನು ಹೊಡಿಯೋರು ನಮ್ ಟೈಮಲ್ಲೆಲ್ಲ. ನಾನು ಇದೊಂದು ಹದಿನೈದು ವರ್ಷದಿಂದ ಹೇಳ್ತಾ ಇದ್ದೀನಿ. ಹಾಗಾಗಿ ಪತ್ರಿಜಿಯವ್ರ ಹತ್ರ ಪ್ರಶ್ನೆ ಕೇಳಕ್ಕೆ ಭಯ ಆಗೋದು ಯಾಕೆ ಅಂತಂದ್ರೆ, ಗುರು ಏನ್ ಮಾಡ್ತಾನೆ, ಎಲ್ಲಾರ್ನ ತಮ್ಮನ್ನ ತಾವು ಅರ್ಕೋಬೇಕು ಅರ್ಕೋಬೇಕಂತ ಬಯಸ್ತಾನೆ. ಅದೇ ಅವನೇ ನಿಜವಾದ ಗುರು. ನಾವು ಗಂಟೆಗಟ್ಲೆ ಮಾತಾಡೋದ್ರಿಂದ ಏನು ಲಾಭ ಇಲ್ಲ, ಗಂಟೆಗಟ್ಲೆ ಸಾಧನೆಯಿಂದನೇ ಲಾಭ ಇರೋದು ಅಲ್ವಾ? ಸೊ ಗಂಟೆಗಟ್ಲೆ ಸಾಧನೆ ಮಾಡಿದ್ರೆ ಏನಾಗುತ್ತೆ, ಸಾಧನೆಯಲ್ಲಿ ಇದ್ದಾಗ ಏನಾಗುತ್ತೆ ಅಂದ್ರೆ, ನಮ್ಮನ್ನ ನಾವು ಚೆನ್ನಾಗಿ ತಿಳ್ಕೊಂತೀವಿ. ಈ ಮನಸ್ಸನ್ನ, ಮನಸ್ಸು ಹೇಗೆ ಆಟ ಆಡಿಸ್ತಿದೆ ಫಸ್ಟ್ ನಮ್ಮ ಆಲೋಚನೆಗಳನ್ನ ಅರ್ಥ ಮಾಡ್ಕೊಂತೀವಿ. ನಾವ್ ಎಲ್ಲಿ ಎಡುತ್ತಾ ಇದೀವಿ, ನಮಗೆ ಫಾರ್ ಎಕ್ಸಾಂಪಲ್ ಭಯ ಇದೆ ಅನ್ಕೊಳ್ಳಿ, ಭಯ ಎಲ್ಲಿ ಬರ್ತಿದೆ, ಆ ಭಯಕ್ಕೆ ಮೂಲ ಏನು, ಮೂಲ ಗೊತ್ತಾಗುತ್ತೆ ಸಾಧನೆ ಮಾಡಿದಾಗ. ಅಥವಾ ನಾವು ಅನ್ನೆಸರಿ ಎಲ್ಲಿ ಎನರ್ಜಿ ಹಾಳು ಮಾಡ್ಕೊಂತಿದೀವಿ, ಸೊ ಹೆಚ್ಚು ಜಾಸ್ತಿ ಮಾತಾಡ್ತಿದ್ವಿ, ಹೆಚ್ಚು ಆಲೋಚನೆ ಮಾಡ್ತಿದ್ವಿ, ಓವರ್ ಥಿಂಕ್ ಮಾಡ್ತಿದೀವಿ, ವಿಷಯಗಳನ್ನ ಸಿಂಪಲ್ ಆಗಿ ಹ್ಯಾಂಡಲ್ ಮಾಡಕ್ ಆಗ್ತಿರಲ್ಲ, ಡಿಪ್ರೆಷನ್ ಅಥವಾ ಸಂಸಾರದಲ್ಲಿ ಹ್ಯಾಂಡಲ್ ಮಾಡಕ್ ಆಗ್ತಿರಲ್ಲ, ರಿಲೇಷನ್ಗಳಲ್ಲಿ ಹಾಳ್ ಹ್ಯಾಂಡಲ್ ಮಾಡಕ್ ಆಗ್ತಿರಲ್ಲ. ಅವಾಗ ಏನಾಗುತ್ತೆ ಅಂತಂದ್ರೆ ರಿಲೇಷನ್ಗಳೆಲ್ಲ ತೊಂದರೆ ಆಗ್ತಿರ್ತವೆ. ನೀವೇನೇ ಹೇಳ್ ತಿಳ್ಕೊಳ್ಳಿ, ಯಾವುದೇ ವಿಷಯ ಆಗ್ಲಿ, ಪರ್ಸನಲ್ ಲೈಫೇ ತಗೊಳ್ಳೋಣ. ಪರ್ಸನಲ್ ಲೈಫಲ್ಲಿ ಸ್ಟ್ರಗಲ್ ಮಾಡ್ತಿರ್ತೀವಿ ಸಾಧನೆ ಇಲ್ದಾಗ. ಧ್ಯಾನಕ್ಕೆ ಬಂದ್ಮೇಲೆ ಏನಾಗುತ್ತೆ, ಅವ್ನು ಈಸಿಯಾಗಿ ಹ್ಯಾಂಡಲ್ ಮಾಡ್ತೀವಿ. ಯಾಕೆ ಹ್ಯಾಂಡಲ್ ಮಾಡ್ತೀವಿ ಅಂದ್ರೆ ಮನಸ್ಸು ಖಾಲಿ ಆಗುತ್ತೆ. ಅದು ಪಾಯಿಂಟ್. ಹೇಗಪ್ಪ ಬಂತಂದ್ರೆ ಮನಸ್ಸು ಶೂನ್ಯ ಆಯ್ತು, ಮನಸ್ಸಿಗೆ ಕೆಲಸ ಕಡಿಮೆ ಆಯ್ತು. ಒಂದು ವಿಷಯನ ನೂರು ಆಲೋಚನೆ ಮಾಡ್ತಿರ್ತೀವಿ, ಒಂದು ವಿಷಯನ ಮಾಡಕ್ಕೆ, ಕೆಲಸ ಮಾಡಕ್ಕೆ, ಅಥವಾ ಯಾವ್ದೋ ಒಂದು ಡಿಸಿಷನ್ ತಗೊಳಕ್ಕೆ. ಧ್ಯಾನಕ್ಕೆ ಬಂದ್ಮೇಲೆ ಏನಾಗುತ್ತೆ, ನಮ್ಗೆ ನೂರು ಆಲೋಚನೆ ಮಾಡಲ್ಲ, ಇಮಿಡಿಯೇಟ್ಲಿ ನಮ್ಗೆ ಏನ್ ಮಾಡ್ಬೇಕಂತ ಸೊಲ್ಯೂಷನ್ ಸಿಗುತ್ತೆ. ಯಾವ್ದು ಸರಿ ಯಾವ್ದು ತಪ್ಪು ಗೊತ್ತಾಗುತ್ತೆ. ಹೆಂಗ್ ಗೊತ್ತ ಹೇಗಪ್ಪ ಬಂತು ಆ ಒಂದು ಕೆಪಾಸಿಟಿ ಅಂದ್ರೆ ಸಾಧನೆಯಿಂದ ಬಂತು. ಸಾಧನೆ ಇಲ್ದಾಗ ಏನಾಗುತ್ತೆ, ಈ ತರ ಕೆಲಸಗಳೇ ಎಲ್ಲ ಎಡುತ್ತಾ ಇರ್ತೀವಿ. ಯಾವ್ದು ಡಿಸಿಷನ್ ತಗೊಳಕ್ಕೂ ಭಯ ಬೀಳ್ತಿರ್ತೀವಿ, ಫ್ಯೂಚರ್ ಬಗ್ಗೆ ಭಯ ಬೀಳ್ತಾ ಇರ್ತೀವಿ, ಪಾಸ್ಟ್ ನ ಕ್ಯಾರಿ ಮಾಡ್ತಿರ್ತೀವಿ. ಪಾಸ್ಟ್ ನ ಕ್ಯಾರಿ ಮಾಡಿ ಮಾಡಿ ನಮ್ಮ ಜೀವನನೇ ವ್ಯರ್ಥ ಮಾಡ್ಕೊಂತಿರ್ತೀವಿ ಅಲ್ವಾ? ಒಂದ್ ಸೆಕೆಂಡ್ ಮಾಸ್ಟರ್ಸ್. ಪಾಸ್ಟ್ ನ ಕ್ಯಾರಿ ಮಾಡಿ ಏನ್ ಮಾಡ್ತಿರ್ತೀವಿ, ನಮ್ಮ ಲೈಫ್ ನ ವ್ಯರ್ಥ ಮಾಡ್ಕೊಂತಿರ್ತೀವಿ ನಾವು. ಅಂದ್ರೆ ಏನೋ ವಿಷಯಗಳು ಬೇಡದಿರೋ ವಿಷಯಗಳೇ ಇನ್ನು ಹಿಡಿತಾ ಇರ್ತೀವಿ. ಅವ್ನ್ ಹಿಂಗಂದ, ನಾನು ಇಷ್ಟು ಕಷ್ಟಪಟ್ಟಿದ್ದೆ, ನಾನು ಅವ್ರಿಗೆ ದುಡ್ಡು ಕೊಟ್ಟಿದ್ದೆ, ಅವ್ರು ನನ್ಗೆ ಹಿಂಗಂದ್ರು, ಅಂದ್ರೆ ಈ ತರ ವೇಸ್ಟ್ ಆಲೋಚನೆಗಳು, ವೇಸ್ಟ್ ಮಾತುಗಳು ಕೂಡ ಆಡ್ತಿರ್ತೀವಿ ಸಾಧನೆ ಇಲ್ದಾಗ. ಸಾಧನೆ ಗಟ್ಟಿ ಆದ್ರೆ ಏನಾಗುತ್ತೆ, ನಾವ್ ಏನ್ ಮಾಡ್ಬೇಕು, ಏನ್ ಮಾತಾಡ್ಬೇಕು, ಏನ್ ಮಾತಾಡ್ಬಾರ್ದು, ಯಾವ ಪರಿಸ್ಥಿತಿಯಲ್ಲಿ ಮಾತಾಡ್ಬೇಕು, ಯಾವ ಪರಿಸ್ಥಿತಿ ಬಾಯಿ ಮುಚ್ಕೊಂಡಿರ್ಬೇಕು, ಮೌನವಾಗಿರ್ಬೇಕು, ಎಲ್ಲ ಗೊತ್ತಾಗುತ್ತೆ. ನಮ್ಮ ಒಂದು ಜೀವನ ಏನ್ ಹೇಳ್ಕೊಡುತ್ತೆ ಅಂತಂದ್ರೆ ನಮ್ಮ ಸಾಧನೆನೇ ಹೇಳ್ಕೊಡುತ್ತೆ. ನಾವ್ ಯಾವ ಸ್ಥಿತಿಯಲ್ಲಿ ಇದ್ದೀವಿ ಅಂತಂದ್ರೆ ಅದೆಲ್ಲಪ್ಪ ಎಲ್ಲಿಂದ ತೋರ್ಸುತ್ತಪ್ಪ, ಏನಪ್ಪ ಅದಕ್ಕೆ ನಿದರ್ಶನ, ನಮ್ಮ ಸಾಧನೆ ನಿದರ್ಶನ. ನಾನು ಚೆನ್ನಾಗಿ ನನ್ನ ಮನಸ್ಸಿನ ಮೇಲೆ ಹಿಡಿತಾ ಇಟ್ಕೊಂಡಿದ್ದೀನಿ, ನನ್ನ ಮಾತಿನ ಮೇಲೆ ಹಿಡಿತಾ ಇಟ್ಕೊಂಡಿದ್ದೀನಿ, ನನ್ನ ಆಲೋಚನೆ ಮೇಲೆ ಗಳ ಮೇಲೆ ಹಿಡಿತಾ ಇಟ್ಕೊಂಡಿದ್ದೀನಿ ಅಂತಂದ್ರೆ ಎಲ್ಲಿಂದ ಬರುತ್ತೆ, ನನ್ನ ಸಾಧನೆಯಿಂದನೇ ಬರುತ್ತೆ. ಹಾಗಾಗಿ ಸಾಧನೆನೇ ಇಂಪಾರ್ಟೆಂಟ್. ಸಾಧನೆ ಬಿಟ್ರೆ ಏನಿಲ್ಲ. ನಾವು ಈ ಸತ್ಸಂಗಗಳು ಮಾಡ್ತೀವಿ, ನಿಮ್ಗೆ ಏನ್ ಬೇಕು, ಮೋಟಿವೇಶನ್ ಸಿಗುತ್ತೆ. ಇದರಿಂದ ನಿಮಗೆ ನಿಮ್ಮಲ್ಲೇನು ಕಂಪ್ಲೀಟ್ ಪರಿವರ್ತನೆ ಆಗಲ್ಲ, ಒಂದು ಮೋಟಿವೇಶನ್ ಅಷ್ಟೇ. ಪರಿವರ್ತನೆ ಅಂತಕ್ಕಂಥದ್ದು ನಾವು ಕೂತಾಗೆ, ನಾವು ಗಂಟೆಗಟ್ಟಲೆ ಗಂಟೆಗಟ್ಟಲೆ ಸಾಧನೆ ಮಾಡಿದಾಗೆ. ಒಬ್ಬ ಯೋಗಿನ ಅರ್ಥ ಮಾಡ್ಕೋಬೇಕು, ಒಂದು ಬುಕ್ಸು ಅರ್ಥ ಓದ್ರೆ ಅರ್ಥ ಮಾಡ್ಕೋಬೇಕು. ಒಬ್ಬ ಪತ್ರಿಜಿಯವ್ರನ್ನ ಅರ್ಥ ಮಾಡ್ಕೋಬೇಕಂದ್ರೆ ಏನ ಏನ್ ಏನ್ ಬೇಕು, ಅದಕ್ಕೆ ಸಾಧನೆ ಬೇಕು, ಅವರಷ್ಟು ಸಾಧನೆ ಬೇಕು. ಇವಾಗ ನಿಮಗೆ ರೇಡಿಯೋದಲ್ಲಿ, ಹಳೆಯ ರೇಡಿಯೋದಲ್ಲಿ ನಾವೇನ್ ಮಾಡ್ತಿದ್ವಿ, ಆ ಹಿಂಗ್ ತಿರ್ಸೋರ್ ನೋಡಿ, ಒಂದೊಂದು ಸ್ಟೇಷನ್ ಬಂದ್ರೆ ಆ ಫ್ರೀಕ್ವೆನ್ಸಿ ಚೇಂಜ್ ಮಾಡ್ತಿದ್ವಿ. Ninety one point one, one nought one one nought four point eight ಅಥವಾ ನೈಂಟಿ ಟೂ ಪಾಯಿಂಟ್ ಸೆವೆನ್, ಈ ತರ ಫ್ರೀಕ್ವೆನ್ಸಿನಲ್ಲಿ ಹೊಸ ಒಂದೊಂದು ಚಾನಲ್ ಬರ್ತವೆ. ಫ್ರೀಕ್ವೆನ್ಸಿ ನಥಿಂಗ್ ಬಟ್ ಏನು, ನಮ್ಮ ಎನರ್ಜಿ ಲೆವೆಲ್ಸ್. ಇದು ಅರ್ಥ ಮಾಡ್ಕೋಬೇಕು. ಅಂದ್ರೆ ನಮ್ಮ ಶಕ್ತಿ ಎಷ್ಟಿದೆ, ಎಷ್ಟು ಮಟ್ಟಿಗೆ ನಮ್ಮಲ್ಲಿ ಶಕ್ತಿ ಇದೆ, ಅದ್ರ ಮೇಲೆ ನಮ್ಗೆ ಅಂಡರ್ಸ್ಟ್ಯಾಂಡಿಂಗು, ಆ ಒಂದು ಚಾನಲ್ಗೆ ಅಥವಾ ಒಂದು ಆ ಒಂದು ಅಂಡರ್ಸ್ಟ್ಯಾಂಡಿಂಗಿಗೆ, ಆ ಒಂದು ಜ್ಞಾನಕ್ಕೆ ನಾವು ಟ್ಯೂನ್ ಆಗ್ತೀವಿ. ಎಲ್ಲನೂ ಅಷ್ಟೇ. ಹಾಗಾಗಿ ನಿಮಗೆ ಇನ್ನೂ ಪ್ರಶ್ನೆಗಳು ಬರ್ತಾ ಇರ್ತವೆ. ಯಾರೋ ಒಂದು ಸ್ಪೀಚ್ ಕೇಳ್ತೀರಿ, ಪತ್ರಿಜಿಯವ್ರ ಸ್ಪೀಚ್ ಕೇಳ್ತೀರಿ, ಒಂದ್ ಯಾವ್ದೋ ಬುಕ್ ಓದ್ತೀವಿ, ಅರ್ಥ ಆಗಲ್ಲ. ನಾವೇನ್ ಮಾ ಸುಮ್ನೆ ನಾವೇನ್ ಮಾಡ್ತೀವಿ, ಜಡ್ಜ್ ಮಾಡ್ತಾ ಇರ್ತೀವಿ. ಆ ಜಡ್ಜ್ ಮಾಡೋದು ಕೂಡ ಹೆಂಗೆ, ನಮ್ಮಲ್ಲಿ ಜ್ಞಾನದ ಕೊರತೆ ಇದ್ದಾಗ ಜಡ್ಜ್ ಮಾಡ್ತೀವಿ. ನಮ್ಮಲ್ಲಿ ಒಂದ್ ಮಟ್ ತಕ್ಕ ಮಟ್ಟಿಗೆ ಜ್ಞಾನ ಇದ್ದಾಗ ಏನ್ ಮಾಡ್ತೀವಿ, ಜಡ್ಜ್ ಮಾಡಲ್ಲ. ಓಕೆ, ಇದು ಸತ್ಯ ಇದ್ರೆ ಇರ್ಬೋದು, ನೋಡೋಣ ಅಂತ ಅನ್ಕೊಂತೀವಿ ಅಲ್ವಾ ಮಾಸ್ಟರ್ಸ್? ಅದಾದ್ಮೇಲೆ ಫಸ್ಟಿಗೇನು ನೋಡೋಣ ಅಂತ ಅನ್ಕೊಂತೀವಿ. ನಮ್ಮ ಶಕ್ತಿ ಜಾಸ್ತಿ ಆಗ್ತಾ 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 ಏನಾಗುತ್ತೆ, ಆ ಬುಕ್ಕುಗಳು ಅರ್ಥ ಆಗ್ತವೆ, ಎನ್ಲೈಟನ್ ಮಾಸ್ಟರ್ ಕೂಡ ಅರ್ಥ ಆಗ್ತದೆ ನಿಮಗೆ.
ಅಂದ್ರೆ ಅವನು ಅಷ್ಟು ಶಕ್ತಿಯಲ್ಲಿ ಇದ್ಬಿಟ್ಟು ಆ ಒಂದು ಬುಕ್ಸ್ ನ ಬರೆದಿರ್ತಾನೆ, ಆ ಒಂದು ಜ್ಞಾನನ ಹೊರತಂದಿರ್ತಾನೆ. ಆ ಜ್ಞಾನ ಎಲ್ಲಿಂದ ಬಂತು? ಮತ್ತೆ ಧ್ಯಾನ ಸಾಧನೆಯಿಂದನೇ ಬಂತು. ಎಲ್ಲನೂ ಅಷ್ಟೇ ಮಾಸ್ಟರ್, ಸಾಧನೆ ಸಾಧನೆ ಸಾಧನೆ. ನಮ್ಮ ಮಾತು, ನಮ್ಮ ನಡತೆ, ನಮ್ಮ ವಿಚಾರಗಳು, ನಮ್ಮ ಎಮೋಷನ್ಸು, ಮೇನು ಎಮೋಷನ್ಸು, ನಮ್ಮ ನೋಟ, ನಮ್ಮ ಒಂದು ಚೇಷ್ಟೆಗಳು, ನಮ್ಮ ವ್ಯವಹಾರಗಳು ಎಲ್ಲನೂ ಕೂಡ ಸಾಧನೆ ಬಿಟ್ರೆ ಏನೂ ಇಲ್ಲ. ನಾವು ಹೆಚ್ಚು ಮಾತಾಡ್ತಿದೀವಿ ಅಂದ್ರೆ ಏನು ಸಾಧನೆ ಕೊರತೆ ಅಂತ ಅರ್ಥ. ಕಡಿಮೆ ಮಾತಾಡ್ತೀವಿ ಅಂತಂದ್ರೆ ಆ ಸಮಯಕ್ಕೆ ತಕ್ಕಂಗೆ ಮಾತಾಡ್ತೀವಿ ಅಂದ್ರೆ ನಮ್ಮಲ್ಲಿ ಸಾಧನೆ ಇದೆ ಅಂತ ಅರ್ಥ. ಸಾಧನೆನೇ, ಬೇರೆ ಏನಿಲ್ಲ. ಎಲ್ಲನೂ ಮ್ಯಾಟ್ರ್ ಆಗೋದು ಎಲ್ಲ ಎಲ್ಲಿಂದ ಧ್ಯಾನ ಧ್ಯಾನ ಸಾಧನೆಯಿಂದನೇ ಮ್ಯಾಟ್ರ್ ಆಗುತ್ತೆ. P S S M ಅಲ್ಲಿ ಯಾಕೆ ಸಾಧನೆ ಹೇಳ್ತಾರೆ ಅಂದ್ರೆ, ಗಂಟೆಗಟ್ಟಲೆ ಸಾಧನೆ ಮಾಡಿಸ್ತಾರೆ ಅಂತಂದ್ರೆ, ಸಾಧನೆ ಮಾಡಿದಾಗೆ ಎಲ್ಲ ವಿಷಯಗಳು ಅರ್ಥ ಆಗ್ತವೆ. ಸಾಧನೆ ಮಾಡಿದ್ರೆ ಏನು ಗೊತ್ತಾಗಲ್ಲ, ಸುಮ್ಮನೆ ಕೇಳ್ದಂಗಿರುತ್ತೆ ಅಷ್ಟೇ, ಕೇಳ್ದಂಗಿರುತ್ತೆ ಸುಮ್ಮನೆ, ಅದು ಡೈಜೆಸ್ಟ್ ಆಗಲ್ಲ, ಸುಮ್ಮನೆ ಅದು ಇನ್ಫಾರ್ಮೇಶನ್ ಆಗಿರುತ್ತೆ, ಅದು ವಿಸ್ಡಮ್ ಆಗಲ್ಲ, ಜ್ಞಾನ ಆಗಲ್ಲ ಅಲ್ವಾ? ಪತ್ರಿಜಿ ಅವ್ರು ಹೇಳೋರು, ಮೂಕರಿಗೆ ಏನ್ ಅರ್ಥ ಆಗುತ್ತೆ ನೀನ್ ಮಾತಾಡಿದ್ರೆ ಅಂತ ಹೇಳೋರು. ಯಾರಾದ್ರೂ ಬಂದು ನಮ್ಮ ಮನೇಲಿ ಧ್ಯಾನ ಹೇಳ್ಕೊಡ್ತಿದೀನಿ, ನಮ್ಮ ರಿಲೇಷನ್ಗೆ ಧ್ಯಾನ ಹೇಳ್ಕೊಡ್ತೀನಿ, ಫ್ರೆಂಡ್ಸಿಗೆ ಹೇಳ್ಕೊಡ್ತೀನಿ ಧ್ಯಾನ ಅಂತಂದ್ರೆ, ಏನೋ ವಿಷಯ ಹೇಳ್ತಿದೀನಿ ಅಂತಂದ್ರೆ ಅರ್ಥ ಆಗಲ್ಲ. ಯಾಕೆ ಅರ್ಥ ಆಗಲ್ಲ ಅಂದ್ರೆ ಎನರ್ಜಿ ಇಲ್ಲ, ಶಕ್ತಿ ಇಲ್ಲ, ಸಾಧನೆ ಇಲ್ಲ, ಈ ಮಾರ್ಗಕ್ಕೆ ಬಂದಿಲ್ಲ, ಧ್ಯಾನ ಅಂತಕ್ಕಂಥದ್ದು ಗೊತ್ತಿಲ್ಲ ಅಲ್ವಾ ಮಾಸ್ಟರ್ಸ್? ಸೊ ಎಲ್ಲನೂ ಅಷ್ಟೇನೆ, ಪ್ರತಿಯೊಂದು ಕೂಡ ಸಾಧನೆಯಿಂದನೇ ಅರ್ಥ ಆಗುತ್ತೆ. ಹಾಗಾಗಿ ನಾವು ಪ್ರತಿಯೊಬ್ರು ನನ್ನ ಹತ್ರ ಬಂದಾಗ ನೋಡ್ತೀನಿ, ಒಬ್ಬ ಪರ್ಸನ್ ಬಂದ್ರೆ ಗೊತ್ತಾಗುತ್ತೆ, ಅವ ಎನರ್ಜಿ ಲೆವೆಲ್ ಅರ್ಥ ಆಗುತ್ತೆ. ಅವ್ನು ನೋಡಿದ ತಕ್ಷಣ ಕಾಂತಿ ಕಾಣಬೇಕು ಮನುಷ್ಯ, ಆ ಒಂದು ಬದಲಾವಣೆ ಶಕ್ತಿ ಕಾಣಬೇಕು ಅವ್ರಿಗೆ. ಕಂಡ್ರೆ ಏನ್ ಹೇಳ್ತೀವಿ, ಓಕೆ ಅವನು ಸಾಧನೆ ಒಂದು ಒಂದು ಲೆವೆಲ್ ಸಾಧನೆ ಇದೆ ಅವನಿಗೆ, ಅವೆಲ್ಲ ಬುಕ್ಸ್ ಹೇಳ್ತೀವಿ ನಾವು. ಯಾರೇ ಆಗ್ಲಿ ಅಷ್ಟೇ, ಸಾಧನೆ ಮಾಡಿಲ್ಲ ಅಂತಂದ್ರೆ ಗೊತ್ತಾಗ್ಬಿಡುತ್ತೆ ಆಗ್ಲೇ ಪರ್ಸನ್, ಆ ಒಂದು ಆ ಒಂದು ಪರ್ಸನ್ ಒಂದು ಆರನೇ ಗೊತ್ತಾಗ್ಬಿಡುತ್ತೆ, ಇವನು ಸಾಧನೆ ಕಡಿಮೆ ಇದೆ, ಸಾಧನೆ ಕೊರತೆ ಇದೆ. ಒಬ್ಬ ಸಾಧಕನಿಗೆ ಗೊತ್ತಾಗುತ್ತೆ ಅದೇನಂತೆ, ಸಾಧನೆ ಬೇಕಾ, ಅವನು ಮುಗಿಸಿದಾನ ಇಲ್ಲ ಅಂತ. ಹಂಗಾಗಿ ಪತ್ರಿಜಿಯವ್ರು ಹೇಳೋರು, ಯಾರಾದ್ರೂ ಬಂದ್ರೆ ಸಡನ್ ನೋಡಿದ ತಕ್ಷಣ ಹೋಗಿ ಧ್ಯಾನ ಮಾಡೋಣರು, ಇಲ್ಲ ಬುಕ್ಸ್ ಹೇಳೋರು. ಹ್ಮ್ ಸಾಧನೆ ಮೇಲೆ ಎಲ್ಲ ಮ್ಯಾಟರ್ ಆಗುತ್ತೆ ಮಾಸ್ಟರ್, ಪ್ರತಿಯೊಂದು ಕೂಡ ಅಷ್ಟೇ. ನಮ್ಮಲ್ಲಿ ಏನೇ ಆಗ್ಲಿ, ನಮ್ಮಲ್ಲಿ ಭಯ ಇದೆ, ನಮ್ಮಲ್ಲಿ ಅನಾರೋಗ್ಯದ ಸಮಸ್ಯೆನ ನಾವು ಇಲ್ಲಿ ಹ್ಯಾಂಡಲ್ ಮಾಡಕ್ ಆಗ್ತಿಲ್ಲ, ಪರ್ಸನಲ್ ಪ್ರಾಬ್ಲಮ್ಸ್ ಹ್ಯಾಂಡಲ್ ಮಾಡಕ್ ಆಗ್ತಿಲ್ಲ, ಅಥವಾ ಪ್ರೊಫೆಷನಲ್ ಪ್ರಾಬ್ಲಮ್ಸ್ ಹ್ಯಾಂಡಲ್ ಮಾಡಕ್ ಆಗ್ತಿಲ್ಲ, ಬುಕ್ಸು ಅರ್ಥ ಆಗ್ತಿಲ್ಲ, ಎಲ್ಲನೂ ಮ್ಯಾಟರ್ ಆಗೋ ಸಾಧನೆ. ಯಾಕಂದ್ರೆ ಆತ್ಮಸ್ಥಿತಿಯಲ್ಲಿ ನಾವು ಹೆಚ್ಚು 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 ಇದ್ದಾಗ ಏನಾಗುತ್ತೆ, ಈ ವಿಷಯಗಳು, ಹೊರಗಿನ ವಿಷಯಗಳು ಆಟೋಮೆಟಿಕ್ ಹ್ಯಾಂಡಲ್ ಮಾಡ್ತಕ್ಕಂಥ ಕೆಪಾಸಿಟಿ ಬರುತ್ತೆ ನಮ್ಗೆ. ನೋಡಿ, ಎಲ್ಲನೂ ಅಷ್ಟೇನೆ, ಬಿಟ್ರೆ ಏನು ಮಾರ್ಗ ಇಲ್ಲ, ಧ್ಯಾನ ಸಾಧನೆ.
ಗುರುಗಳು ಎಲ್ಲ ಹೇಳಲ್ಲ. ಯಾಕೆ ಹೇಳಲ್ಲ ಹೇಳಿ? ಅವನಿಗೆ ಎಷ್ಟು ಮಟ್ಟಿಗೆ ಜ್ಞಾ ಶಕ್ತಿ ಇದೆ ಅದ್ರ ಮೇಲೆ ಹೇಳ್ತಾರೆ ಗುರುಗಳು. ಕೆಲಸ ಕೊಡೋ ಅಷ್ಟೇನೆ, ಎಲ್ಲರಿಗೂ ಎಲ್ಲ ವಯಸ್ಸಲ್ಲ ಅವರು. ಯಾರಿಗೆ ಯಾರಿಗೇನ್ ಕೆಲಸ ಕೊಡ್ಬೇಕು ಆ ಕೆಲಸ ಕೊಡ್ತಾರೆ. ಯಾಕಪ್ಪ ಅಂತಂದ್ರೆ ಅವನಲ್ಲಿ ಶಕ್ತಿ ಕೊರತೆ ಇರುತ್ತೆ, ಅವನಿಗೆ ಮಾಡೋಷ್ಟು ಕೆಪಾಸಿಟಿ ಇರಲ್ಲ ಅಲ್ವಾ? ಸೊ ಸಾಧನೆ ಅಂತಕ್ಕಂಥದ್ದು ನಾವೇ ಮಾಡ್ಬೇಕು ಮಾಸ್ಟರ್ಸ್, ಮತ್ತೆ ಯಾರು ಮಾಡಕ್ಕಾಗಲ್ಲ, ಯಾರು ಶಕ್ತಿ ಕೊಡಲ್ಲ. ಈ ಒಂದು ಭ್ರಮೆನಲ್ಲಿ ಯಾವತ್ತು ಜೀವಿಸ್ಬಾರ್ದು. ಆಧ್ಯಾತ್ಮಿಕತೆಯಲ್ಲಿ ಈ ಭ್ರಮೆ ದೊಡ್ಡ ಒಂದು ಆ ತಪ್ಪು ಅದು. ಯಾರು ಯಾರಿಗೂ ಶಕ್ತಿ ಕೊಡಲ್ಲ, ಎಲ್ಲಾರು ಅವ್ರವ್ರನ್ನೇ ಉದ್ಧಾರ ಮಾಡ್ಕೋಬೇಕು, ಅವ್ರವರ ಸಾಧನೆ ಅವ್ರವರೇ ಮಾಡ್ಬೇಕು. ನನ್ನ ಸಾಧನೆ ನಮ್ದು, ನಿಮ್ಮ ಸಾಧನೆ ನಿಮ್ದು, ಪತ್ರೀಜಿ ಸಾಧನೆ ಅವ್ರದ್ದು, ನನ್ನ ಸಾಧನೆ ನಂದು ಅಲ್ವಾ? ಎಲ್ಲರೂ ಅಷ್ಟೇನೆ, ಬೇರೆ ಮಾರ್ಗ ಇಲ್ಲ. ನೀವೇನೇ ತಗೊಳ್ಳಿ, ನಮ್ಮಲ್ಲಿ ಕೊರತೆ ಇದೆ ಅಂತಂದ್ರೆ because of ಸಾಧನೆ ಅಷ್ಟೇ, ಧ್ಯಾನ ಸಾಧನೆನೇ. ಒಂದ್ ಲೆವೆಲ್ಗೆ ಹೋದ್ಮೇಲೆ ಇನ್ನು ಜ್ಞಾನ ಸಾಧನೆ, ಫಸ್ಟ್ ಧ್ಯಾನ ಸಾಧನೆ ಫಸ್ಟ್ ಸ್ಟೆಪ್. ಎಲ್ಲಿಯಪ್ಪ ಯಾವ್ದು ಫಸ್ಟ್ ಸ್ಟೆಪ್ ಅಂದ್ರೆ ಮತ್ತೆ ಮೊದಲೇ ಮೆಟ್ಲು ಯಾವ್ದಪ್ಪ ಅಂದ್ರೆ ಧ್ಯಾನ, ಧ್ಯಾನ, ಧ್ಯಾನ ಬಿಟ್ರೆ ಯಾವ್ದು ಇಲ್ಲ. ಧ್ಯಾನ ಚೆನ್ನಾಗಿ ಸಾಧನೆ ಮಾಡ್ಬೇಕು. ಎಲ್ಲೇ ತನಕ ಸಾಧನೆ ಮಾಡ್ಬೇಕಂದ್ರೆ ಯಾರು ಬಂದು ಹೇಳೋದಲ್ಲ, ನಮಗೆ ಗೊತ್ತಾಗುತ್ತೆ ಸಾಧನೆ ಮುಗಿದಾಗ. ಸಾಧನೆ ಮುಗಿದಾಗ ಅವರೇ ಬರ್ತಾರೆ. ಇನ್ನು ಅದು ಕೂಡ ಸಾಧ್ಯ. ಯಾರು ಬರ್ತಾರೆ? ಎನ್ಲೈಟನ್ ಮಾಸ್ಟರ್ ಬರ್ತಾನೆ, ಒಬ್ಬ ಸಾಧಕನೇ ಬರ್ತಾನೆ. ಸಾಧಕನೇ ಬಂದು ಹೇಳ್ತಾನೆ, ಸಾಕು ನಿನ್ ಧ್ಯಾನ ಸಾಧನೆ ಮಾಡಿದ್ದು, ಹೊರಗೆ ಹೋಗಿ ಹೇಳ್ಕೊಡು ಧ್ಯಾನ ಅಂತ ಹೇಳ್ತಾರೆ ಅಲ್ವಾ? ಎಲ್ಲರಿಗೂ ಆಗುತ್ತೆ ಇದೇ ಇದೇ ಕೆಲಸ ಆಗೋದು. ಒಬ್ಬ ಒಬ್ಬ ರಮಣ ಮಹರ್ಷಿಗೆ ಇದೇ ಕೆಲಸ ಆಗಿದ್ದು, ಒಬ್ಬ ಸ್ವಾಮಿ ರಾಮಗೂ ಇದಾಗಿದ್ದು. ಅವ್ರ ಗುರುಗಳು ಬಂದು ಹೇಳಿದ್ರು ಹೋಗಿ ಧ್ಯಾನ ಪ್ರಚಾರ ಮಾಡು. ಯೋಗಾನಂದ ಪರಮಹಂಸರಿಗೂ ಅದೇ ಹೇಳಿದ್ದು, ಯುಕ್ತೇಶ್ವರಗಿರಿ ಬಂದು ಹೇಳಿದ್ದದೇ, ಹೋಗು ಪ್ರಚಾರ ಮಾಡು, ಹೋಗು ಸಾಕು ಅಂತ. ಅಂದ್ರೆ ಸಾಧನೆ ಪರಿಸಮಾಪ್ತಿ ಆದಾಗ ನಮಗೂ ಗೊತ್ತಾಗುತ್ತೆ, ಅಥವಾ ಎನ್ಲೈಟನ್ ಮಾಸ್ಟರ್ ಬಂದು ಬಂದು ಹೇಳ್ತಾರೆ ಹೋಗು ಜ್ಞಾನ ಹಂಚು ಹೋಗು ಅಂತ. ಅಂದ್ರೆ ನಾವು ಅಷ್ಟು ಮಟ್ಟಿಗೆ ರೆಡಿ ಆಗ್ಬೇಕು. ನಮಗೆ ಫಾರ್ ಎಕ್ಸಾಂಪಲ್ ಒಂದು ಫಿಫ್ಟಿ ಪರ್ಸೆಂಟ್ ಸಮಸ್ಯೆ ಇದೆ, ಅಷ್ಟು ಮಟ್ಟಿಗೆ ಸಮಸ್ಯೆ ಇದೆ ಅಂದ್ರೆ ಅಷ್ಟು ಮಟ್ಟಿಗೆ ಸಾಧನೆ ಮಾಡಲೇಬೇಕು. ನನಗೆ ಫಿಫ್ಟಿ ಪರ್ಸೆಂಟ್ ಸಮಸ್ಯೆ ಇದೆ ಅಂತ ನಾನು ಹತ್ತು ಪರ್ಸೆಂಟ್ ಸಾಧನೆ ಮಾಡಿದ್ರೆ ಹತ್ತೇ ಪರ್ಸೆಂಟ್ ಸಾಲ್ವ್ ಆಗುತ್ತೆ, ಮಿಕ್ಕಿದ್ದು ಏನಾಗುತ್ತೆ ನಲ್ವತ್ತು ಪರ್ಸೆಂಟ್ ಪೆಂಡಿಂಗ್ ಇದೆ, ಅದು ನಲ್ವತ್ತು ಪರ್ಸೆಂಟ್ ಸಾಧನೆ ಪೆಂಡಿಂಗ್ ಇದೆ, ಇನ್ನು ಸಾಧನೆ ಪೆಂಡಿಂಗ್ ಇದೆ. ಸೊ ನಲ್ವತ್ತು ಪರ್ಸೆಂಟ್ ಸಾಧನೆ ಮಾಡ್ಬೇಕು, ಅವಾಗ ಗೊತ್ತಾಗುತ್ತೆ ಆ ಸಾಧನೆಗೆ ಪರಿಹಾರ ಸಿಗುತ್ತೆ. ಎಲ್ಲನೂ ಅಷ್ಟೇನೆ. ಅಂದ್ರೆ ಎಲ್ಲ ಮ್ಯಾಟರ್ ಆಗೋದು ಶಕ್ತಿ, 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 ಎನರ್ಜಿ ಲೆವೆಲ್ಸ್ ಮೇಲೆ ಎಲ್ಲ ಕೆಲಸ ಆಗೋದು ಭೂಮಿ ಮೇಲೆ. ನಿಮ್ಮ ಸಮಸ್ಯೆಗಳು, ನಮ್ಮ ಜ್ಞಾನಗಳು, ನನಗೇನೋ ಕೆಲವೊಂದು ವಿಷಯ ಅರ್ಥ ಆಗ್ತಿಲ್ಲ ಅಂತಂದ್ರೆ because of lack of ಸಾಧನೆ, ಸಾಧನೆ ಕೊರತೆ ಇದೆ ನಿಮ್ಮ ಹತ್ರ. ನಾವು ನಮ್ಮ ವ್ಯವಹಾರ ಸರಿ ಇಲ್ಲ ಅನ್ಕೊಳ್ಳಿ, ಪ್ರಾಪಂಚಿಕ ವ್ಯವಹಾರಗಳು ಸರಿ ಇಲ್ಲ ಅಂತಂದ್ರೆ ಯಾಕೆ ಎಲ್ಲಿ ಬರುತ್ತೆ ಇಲ್ಲಿ ಅದು ಅಂತಂದ್ರೆ because of ಸಾಧನೆ ಇಲ್ಲ, ನಾವು ಆತ್ಮಸ್ಥಿತಿಯಲ್ಲಿ ಇರ್ತಾ ಇಲ್ಲ, ಇನ್ನು ಮಾಯದಲ್ಲಿ ಬದುಕ್ತಾ ಇದೀವಿ ಅಂತ ಅರ್ಥ.
ಮಾಯನ ಎಫೆಕ್ಟ್ ಮಾಡ್ತಾ ಇರುತ್ತೆ. ಹಂಗಾಗಿ ನಾವಿನ್ನು ಪ್ರಾಪಂಚಿಕದಲ್ಲೇ ಜೀವಿಸಕ್ಕ ಇನ್ನು ಜೀವಿಸ್ತಾ ಇರ್ತೀವಿ. ಎಲ್ಲನೂ ಅಷ್ಟೇ ಮಾಸ್ಟರ್ಸ್. ಸೊ ಸಾಧನೆ ಅಂತಕ್ಕಂಥದ್ದೇ ಮ್ಯಾಟ್ರು, ಬಿಟ್ರೆ ಏನಿಲ್ಲ, ಎಲ್ಲ ವಿಷಯ ಅಷ್ಟೇನೆ. ನೀವೇನೇ ಎಕ್ಸಾಂಪಲ್ ತಗೊಳ್ಳಿ, ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ತಗೊಳ್ಳಿ, ಪರ್ಸನಲ್ ಪ್ರಾಬ್ಲಮ್ಸ್ ಆದ್ರೂ ತಗೊಳ್ಳಿ, ಬುಕ್ಸು ಅರ್ಥ ಆಗ್ತಿಲ್ಲ ಅಂತ ಅಂತ ತಿಳ್ಕೊಳ್ಳಿ, ಅಥವಾ ಒಬ್ರು ಯಾವ್ದೋ ಕ್ಲಾಸ್ ಹೇಳ್ತಿದ್ರೆ ಅವ್ರು ಅರ್ಥ ಆಗ್ತಿಲ್ಲ ಅಂತಂದ್ರೂ ಕೂಡ ನಮ್ಮಲ್ಲಿ ಸಾಧನೆ ಕೊರತೆ ಇದೆ ಅಂತ ಅಷ್ಟೇನೆ, ಇನ್ನೇನಿಲ್ಲ. ಎನರ್ಜಿ ಲೆವೆಲ್ ಜಾಸ್ತಿ ಆಗಿಲ್ಲ ಅಂತ, ಟ್ಯೂನ್ ಆಗ್ತಿಲ್ಲ ಅಂತ ಒಂದು ಫ್ರೀಕ್ವೆನ್ಸಿಗೆ ಅಥವಾ ವೈಬ್ರೇಷನ್ಗೆ ಅಥವಾ ಎನರ್ಜಿಸ್ಗೆ ನಿಮ್ಮ ಒಂದು ನಮ್ಮ ಎನರ್ಜಿ ಲೆವೆಲ್ ಟ್ಯೂನ್ ಆಗ್ತಿಲ್ಲ ಅಂತ, ಮ್ಯಾಚ್ ಆಗ್ತಿಲ್ಲ ಅಂತ. ನಾನು ನಿಮಗೆ ರಾಮ್ತಾ ಬುಕ್ ಇದಾವೆ, ಅವ್ರು ಏನ್ ಹೇಳ್ತಾರೆ, ವಿಜುವಲೈಸೇಷನ್ ಟೆಕ್ನಿಕ್ಸ್ ಎಲ್ಲ ಹೇಳ್ಕೊಡ್ತಾರೆ. ಆ ಬುಕ್ಸ್ ನನಗೆ ಓದಾಗ ಏನು ಗೊತ್ತಾಗ್ಲಿಲ್ಲ, ಇವಾಗ ಅರ್ಥ ಆಗುತ್ತೆ. ಒಂದು ಐದು ವರ್ಷದಿಂದ ಅರ್ಥ ಆಯ್ತು ಬುಕ್. ಬಿಗಿನಿಂಗ್ ಅಲ್ಲಿ ಬಂದಾಗ ಅರ್ಥ ಆಗ್ಲಿಲ್ಲ ಬುಕ್. ಯಾಕೆ ಅರ್ಥ ಆಗಿಲ್ಲ ಅಂದ್ರೆ ನನ್ನಲ್ಲಿ ಶಕ್ತಿ ಇರ್ಲಿಲ್ಲ ಬುಕ್ ಓದಾಗ ಓದಾಗ ಒಂದು ಆ ಒಂದು ಮಟ್ಟಕ್ಕೆ ಶಕ್ತಿ ಇರ್ಲಿಲ್ಲ ಬಿಗಿನಿಂಗ್ ಅಲ್ಲಿ. ಅಂದ್ರೆ ದೊಡ್ಡ ಜ್ಞಾನ ಅದು ರಾಮ್ತಾ ಅಂತ ಬುಕ್. ಅದು ಎಲ್ಲವನ್ನೂ ಅಷ್ಟೇನೆ. ಇವಾಗ ಕೊಟ್ರೆ ಬೇಗ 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 ಓದ್ತೀವಿ ನಾವು. ಯಾಕೆ ಅಂತಂದ್ರೆ ಶಕ್ತಿ ಜಾಸ್ತಿ ಆಗಿದೆ, ದಿನ ದಿನ ಧ್ಯಾನ ಸಾಧನೆ ಮಾಡ್ತಾ ಸೇವೆ ಮಾಡ್ತಾ ಮಾಡ್ತಾ ನಮ್ಮಲ್ಲಿ ಶಕ್ತಿ ಜಾಸ್ತಿ ಆಗಿದೆ ಅಂತ. ಹಾಗಾಗಿ ಸಾಧನೆ ಮಾಡ್ಬೇಕಾದ್ರೆ ಫಸ್ಟ್ ನಾವೆಲ್ಲ ಏನ್ ಹೇಳೋದು, ಪತ್ರಿ ಫಸ್ಟ್ ಪತ್ರಿ ಸರ್ ಬುಕ್ಸ್ ಓದಿ ಅಂತ ಹೇಳ್ತೀವಿ. ಯಾಕೆ ಹೇಳ್ತೀವಿ ಅಂದ್ರೆ ಅವು ಅವರು ಬಿಗಿನಿಂಗ್ ಬಿಗಿನರ್ಸ್ಗೂ ಅಷ್ಟೇ ಮಟ್ಟಿಗೆ ಕೆಲಸ ಮಾಡ್ತವೆ, ಎಷ್ಟು ದೊಡ್ಡ ಸಾಧಕರಿಗೂ ಅಷ್ಟೇ ಕೆಲಸ ಮಾಡ್ತವೆ ಪತ್ರೀಜಿ ಬುಕ್ಸ್. ಪತ್ರೀಜಿ ಬುಕ್ಸ್ ಓದ್ಬೇಕು ಫಸ್ಟ್, ಆಮೇಲೆ ಓಶೋ ಬುಕ್ಸ್ ಓದ್ಬೇಕು. ಸ್ಟೆಪ್ ಬೈ ಸ್ಟೆಪ್ ನಮ್ಮಲ್ಲಿ ಸೀರಿಯಸ್ನೆಸ್ ಇರ್ಬೇಕು ಮೇನ್. ನಾನು ನನ್ನ ಎನರ್ಜಿ ಲೆವೆಲ್ ಜಾಸ್ತಿ ಮಾಡ್ಕೋಬೇಕು, ನಾನು ಎಲ್ಲ ಬುಕ್ಸ್ ಅರ್ಥ ಆಗ್ಬೇಕು, ಈ ಜನ್ಮದಲ್ಲಿ ನಾನು ಎಲ್ಲ ಜ್ಞಾನ ಪಡಿಬೇಕು, ಎಷ್ಟು ಮ್ಯಾಕ್ಸಿಮಮ್ ಆಗುತ್ತೆ ಅಷ್ಟು ಜ್ಞಾನ ಪಡಿಬೇಕು ಅಂತ ಇದ್ದಾಗ ಏನ್ ಮಾಡ್ತೀವಿ, ಶ್ರದ್ಧೆಯಿಂದ ಪಾಲಿಸ್ತೀವಿ ಹೇಳೋದ್ನ. ಇಲ್ಲ ನಾನು ಇವತ್ತೇ ನಾನು ರಾಮ್ತ ಬುಕ್ ಇಟ್ಕೊಂತೀನಿ, ನನಗೆ ಅರ್ಥ ಆಗಿದೆ ಅನ್ಕೊಂಡು ಭ್ರಮೆಯಲ್ಲಿ ಬದುಕಿದ್ರೆ ಅರ್ಥ ಇಲ್ಲ. ಮತ್ತೆ ಅರ್ಥ ಆದ್ರೆ ನಮ್ಗೆ ಆಟೋಮೆಟಿಕ್ ಹೆಂಗಿರ್ಬೇಕು ಗೊತ್ತಾಗ್ಬಿಡುತ್ತೆ. ಅಂದ್ರೆ ನಾನು ಯಾಕೆ ಹೇಳ್ತೀನಿ ಅಂದ್ರೆ ಈ ತರ ಇರ್ಬೇಕು ಸಾಧನೆ ಮಾರ್ಗ ಕೂಡ, step by step step by step ಇರ್ಬೇಕು. ನಮ್ಮ ಎನರ್ಜಿ ಲೆವೆಲ್ ಎಷ್ಟಿದೆ, ನಾವು ಬುಕ್ ಇಟ್ಕೊಂಡ ತಕ್ಷಣ ಅರ್ಥ ಆಗ್ಬೇಕು. ಅರ್ಥ ಆಗ್ತಿಲ್ಲ ಅಂದ್ರೆ ಆ ಬುಕ್ಸ್ ಓದ್ಬಾರ್ದು, ನಮ್ಮಲ್ಲಿ ಇನ್ನೂ ಶಕ್ತಿ ಕೊರತೆ ಇದೆ, ಇನ್ನೂ ಧ್ಯಾನ ಸಾಧನೆ ಮಾಡ್ಬೇಕಂತ. ಎಲ್ಲನೂ ಕೂಡ ಸಾಧನೆ ಮಾಸ್ಟರ್ಸ್ ಬಿಟ್ರೆ ಏನಿಲ್ಲ. ಸಾಧನೆ ಇದ್ರೆ ಎಲ್ಲ ತಾನಾಗೆ ಬರುತ್ತೆ ಅಂತ ಹೇಳ್ತಾರೆ ಅನ್ನಮಾಚಾರ್ಯರು. ನಿನ್ನ ನಿನ್ನ ಹತ್ರನೇ ಬಂದು ಕುತ್ಕೊಳತ್ತೆ ಸಾಧನೆ ಮಾಡಿದಾಗ, ಎಲ್ಲ ಬಂದು ನಿನ್ನ ಹತ್ರ ಬರುತ್ತೆ ಅಂತ ಹೇಳ್ತಾರೆ ಅವರು, ಅಲ್ವಾ? ಒಂದು ಸಂಗೀತ ತಗೊಳ್ಳಿ, ಒಂದು ಕ್ರಿಕೆಟ್ ತಗೊಳ್ಳಿ, ಎಲ್ಲನೂ ಅಷ್ಟೇನೆ. ಎಲ್ಲ ಏನು ಪ್ರಾಪಂಚಿಕ ವಿದ್ಯೆಗಳು ತಗೊಳ್ಳಿ, ಆಧ್ಯಾತ್ಮಿಕ ವಿದ್ಯೆಗಳು ತಗೊಳ್ಳಿ, ಎಲ್ಲ ಸಾಧನೆನೇ ಬಿಟ್ರೆ ಏನಿಲ್ಲ. ಪರ್ಫೆಕ್ಷನ್ ಬೇಕು ಅಂತಂದ್ರೆ ಸಾಧನೆ ಬಿಟ್ರೆ ಏನು ದಾರಿ ಇಲ್ಲ. No short cuts. Short cut short cut ಅಂತಕ್ಕಂಥ ಇಲ್ಲೇ ಇಲ್ಲ, ಎಲ್ಲೇ ಇಲ್ಲ. ಬೇಗ ಆಗ್ಬಿಡ್ಬೇಕು, ಯಾರೋ ಬಂದು ನನಗೆ ಹೇಳ್ಕೊಡ್ತಾರೆ ಅನ್ನೋ ಆಗದೇ ಇಲ್ಲ. ಸೃಷ್ಟಿನಲ್ಲಿ ಎಲ್ಲಾನು ಕೂಡ ಪ್ರತಿಯೊಬ್ರು ಪರಿಶ್ರಮ ಹಾಕ್ಲೇಬೇಕು, ಬೇರೆ ಮಾರ್ಗ ಇಲ್ಲ.
ಓಕೆ ಮಾಸ್ಟರ್ಸ್, ಸೊ ನಮ್ಮಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಲೆವೆಲ್ ಕಡಿಮೆ ಇದೆ ಅಂತಂದ್ರೆ because of ನಮ್ಮ ಒಂದು ಇಗ್ನೋರೆನ್ಸ್ ಅಷ್ಟೇ, ನಮ್ಮ ಒಂದು ಅಜ್ಞಾನ, ಬೇರೆಯವ್ರ ಅಜ್ಞಾನ ಅಲ್ಲ ಅದು. ನಮ್ಮಲ್ಲಿ ಇಗ್ನೋರೆನ್ಸ್ ಇದೆ ಇನ್ನು, ನನಗೆ ಅದಕ್ಕೆ ಅರ್ಥ ಆಗ್ತಿಲ್ಲ. ನನ್ನಲ್ಲಿ ಇನ್ನೂ ತಿರಸ್ಕಾರ ಮನೋಭಾವ ಇದೆ ಆಧ್ಯಾತ್ಮಿಕ ಕಡೆ, ನನ್ನಲ್ಲಿ ಇನ್ನೂ ಸೀರಿಯಸ್ನೆಸ್ ಇಲ್ಲ ಅಷ್ಟೇ ಮ್ಯಾಟ್ರ್ ಆಗೋದು. ಹ್ಮ್ ನಾನು ಟೈಮ್ ಕರೆಕ್ಟಾಗಿ ಮ್ಯಾನೇಜ್ ಮಾಡ್ತಿಲ್ಲ, ಸಾಧನೆ ಸಾಧನೆ ಕಡೆ ನಾನು ಇನ್ನೂ ಗಮನ ಕೊಟ್ಟಿಲ್ಲ ಅಂತ ಅರ್ಥ. ಶ್ರದ್ಧೆಯಿಂದ ನಾನು ಕರೆಕ್ಟಾಗಿ ಟೈಮ್ನ ಮ್ಯಾನೇಜ್ ಮಾಡ್ತಿಲ್ಲ, ನನ್ನ ಶಕ್ತಿನ ಕರೆಕ್ಟಾಗಿ ಮ್ಯಾನೇಜ್ ಮಾಡ್ತಿಲ್ಲ, ವ್ಯರ್ಥ ಮಾಡ್ತಿದ್ದೀನಿ. ವೇಸ್ಟ್ ಮಾತಾಡಿ, ವೇಸ್ಟ್ ಆಲೋಚನೆ ಮಾಡಿ, ಅನ್ನೆಸರಿ ವಿಷಯಗಳಲ್ಲಿ ಇನ್ವಾಲ್ವ್ ಆಗಿ ಶಕ್ತಿ ನಾಳೆ ಮಾಡ್ಕೊಂತಿದೀವಿ. ಇನ್ನೂ ಹೆಂಗ್ ಅರ್ಥ ಆಗುತ್ತೆ? ಶಕ್ತಿ ಉಳಿಸ್ಕೊಂಡಷ್ಟು ಏನಾಗುತ್ತೆ, ಹೊಸ ಜ್ಞಾನ ಪಡೆಯಕ್ಕೆ ಸಾಧ್ಯ ಆಗುತ್ತೆ. ನಾನು ಒಂದ್ ದೊಡ್ಡ ಒಂದು ಒಂದು ಹೈ ಎವಾಲ್ಡ್ ಮಾಸ್ಟರ್ಸ್ ವಿಷಯಗಳು ಅರ್ಥ ಮಾಡ್ಕೋಬೇಕಂತ, ಫಾರ್ ಎಕ್ಸಾಂಪಲ್ ರಾಮ್ತಾ ಅಂತ ಹೇಳಿದೆ ನಿಮಗೆ, ಇನ್ನು ಸೇತ್ ಮಾಸ್ಟರ್ಸ್ ಅಂತ ಹೇಳಿದೆ, ಅವೆಲ್ಲ ಅವ್ ಅರ್ಥ ಆಗ್ಬೇಕಂದ್ರೆ ನಾವು ಎನರ್ಜಿ ಕಾಪಾಡ್ಕೋಬೇಕು. ಅಕ್ಯುಮುಲೇಟ್ ಮಾಡ್ಕೊಂಡು ಸಂಪಾದಿಸ್ಕೊಂಡು ಸಂಪಾದಿಸ್ಕೊಂಡು ಇದ್ದಾಗ ಏನಾಗುತ್ತೆ, ಆಟೋಮೆಟಿಕ್ ಆ ಬುಕ್ಸ್ ಅರ್ಥ ಆಗಕ್ಕೆ ಶುರು ಆಗುತ್ತೆ. ಯಾಕಂದ್ರೆ ದೊಡ್ಡ ದೊಡ್ಡ ಜ್ಞಾನಗಳಿದೆ, ಪ್ಯಾರಲಲ್ ಡೈಮೆನ್ಷನ್ಸ್ ಅಂತ ಹೇಳ್ತಾರೆ. ಅಂದ್ರೆ ಒಂದೇ ಟೈಮಲ್ಲಿ ಮೂರ್ನಾಲ್ಕು ಲೋಕಗಳಲ್ಲಿ ಜೀವಿಸ್ಬೋದು, ಅಷ್ಟು ಮಟ್ಟಿಗೆ ಇದೆ, ಎಲ್ಲರಿಗೂ ಪಾಸಿಬಿಲಿಟಿ ಇದೆ. ಅಂದ್ರೆ ಈ ತರ ವಿಷಯಗಳೆಲ್ಲ ಇದೆ, ಇವೆಲ್ಲ ಅರ್ಥ ಆಗ್ಬೇಕು ನಮಗೆ. ಯಾವಾಗ ಅರ್ಥ ಮಾಡ್ಕ ಮತ್ತೆ ಮುಂದಿನ ಜನ್ಮ ಬರ್ಬೇಕು ಇವೆಲ್ಲ ಅರ್ಥ ಮಾಡ್ಕೊಳಕ್ಕೆ. ಅಂದ್ರೆ ಆಧ್ಯಾತ್ಮಿಕತೆ ಅಂತಕ್ಕಂಥ ದೊಡ್ಡ ಶಾಸ್ತ್ರ, ಅಂತ ದೊಡ್ಡ ಶಾಸ್ತ್ರನ ಎಷ್ಟು ಬಗದ್ರು ಇದ್ದಿದ್ದೇ ಅದು. ಹಂಗಾಗಿ ಸಾಧನೆ ಸಾಧನೆ ಸಾಧನೆ, ದಾಹ ದಾಹ ಇರ್ಬೇಕು. ಪತ್ರಿಜಿಯವರು ಒಬ್ರು ಫ್ರೆಶ್ ಆಗಿ ಧ್ಯಾನ ಮಾಡಿ ಬಂದು ಎಕ್ಸ್ಪೀರಿಯನ್ಸ್ ಹೇಳಿದ್ರು ಕೈ ಕಟ್ಕೊಂಡು ಕೇಳೋರು. ಯಾಕೆ? ದಾಹ ಇತ್ತು ಅವ್ರ ಕಡೆ, ಜ್ಞಾನದ ದಾಹ ಇತ್ತು. ಹಂಗಿರ್ಬೇಕು ನಮ್ ಕಡೆ. ಅವನು ಯಾವತ್ತು ಶೈನ್ ಆಗ್ತಾನೆ, ಅವನು ಯಾವತ್ತು ತನ್ನ ಜನ್ಮನ ಸಾರ್ಥ ಸಾರ್ಥಕ ಮಾಡ್ಕೊಂತಾನೆ. ಹ್ಮ್ ಸೊ ಬರ್ಬೇಕು, ಗ್ರೂಪ್ ಮೆಡಿಟೇಷನ್ ಬರ್ಬೇಕು, ಪಿರಮಿಡ್ಗಳು ಬಳಸ್ಬೇಕು, ಧ್ಯಾನ ಮಹಾಯಜ್ಞಗಳು ಬರಬೇಕು, ಎಲ್ಲದ್ರಲ್ಲಿ ಪಾಲ್ಗೊಳ್ಬೇಕು. ಅವಾಗ ಏನಾಗುತ್ತೆ, ನಮ್ಮಲ್ಲಿ ಶಕ್ತಿ ಜಾಸ್ತಿ ಆಗುತ್ತೆ, ನಮ್ಮ ಅಂಡರ್ಸ್ಟ್ಯಾಂಡಿಂಗ್ ಲೆವೆಲ್ ಜಾಸ್ತಿ ಆಗುತ್ತೆ, ನಮಗೆ ಹೀಲಿಂಗ್ ಜಾಸ್ತಿ ಆಗುತ್ತೆ. ನಾನು ಬರಲ್ಲ ಇಷ್ಟೇ ಅಂದ್ರೆ ನಮ್ಮ ಒಂದು ಜ್ಞಾನ ಕೂಡ ಅಷ್ಟೇ ಇರುತ್ತೆ ಅಲ್ವಾ ಮಾಸ್ಟರ್ಸ್? ನಮ್ಮ ಎನರ್ಜಿ ಲೆವೆಲ್ ಅಷ್ಟೇ ಇರುತ್ತೆ. ನನ್ನ ಸೀರಿಯಸ್ನೆಸ್ ಎಷ್ಟಿದೆ ಸಾಧನೆ ಕಡೆ, ಅದ್ರ ಮೇಲೆ ನನ್ನ ಒಂದು ಲೈಫ್ ಅಷ್ಟೇ. ಪತ್ರೀಜಿ ಅವರು ಭೂಮಿಗೆ ಬರ್ಬೇಕಾದ್ರೆ ಇನ್ನೂರು ವರ್ಷ ಧ್ಯಾನ ಮಾಡಿ ಬಂದಿದ್ದಾರೆ. ಹಂಗಾಗಿ ಅಷ್ಟು ಕೆಲಸ ಮಾಡಕ್ಕಾಯ್ತು ಅವ್ರು. ಇನ್ನೂರು ವರ್ಷ ಒಂದು ಕಣ್ಣು ಮುಚ್ಚಿದ ಮೇಲೆ, ಇವತ್ತು ಕಣ್ಣು ಮುಚ್ಚಿದ್ರೆ ಇನ್ನೂರು ವರ್ಷ ಆದ್ಮೇಲೆ ಕಣ್ಣು ತೆಗೆಯೋದು ನೋಡಿ. ಹಂಗಾಗಿ ಆ ಮಹಾಪುರುಷ ಅಷ್ಟು ಜ್ಞಾನ ಅಷ್ಟು ಕೊಡಕ್ಕಾಯ್ತು, ಅಷ್ಟು ಒಂದು ಕೆಲಸ ಮಾಡಕ್ಕಾಯ್ತು. ಕೈ ಜೇಬಲ್ಲಿ ಒಂದು ರೂಪಾಯಿ ಇಲ್ಲ ಅಂದ್ರೂ ಕೂಡ ಅಷ್ಟು ಜನಕ್ಕೆ ಧ್ಯಾನ ಜ್ಞಾನ ಕೊಟ್ರು. ಅವ್ರು ಇಲ್ಲ ಅಂದ್ರೂ ಕೂಡ ಇವತ್ತು ಇಷ್ಟು ಮಟ್ಟಿಗೆ ಮೆಟ್ ದೊಡ್ಡ ಮಟ್ಟಕ್ಕೆ ನಡೀತಾ ಇದೆ. ಯಾಕೆ? ಅವ್ರು ಕೊಟ್ಟಿರ್ತಕ್ಕಂಥ ಜ್ಞಾನ ಅಂತದ್ದು. ಅಂದ್ರೆ ಅದು ಜ್ಞಾನದಿಂದ ಏನಿದೆ ಅಷ್ಟು ಸಾಧನೆ ಇದೆ, ಅದನ್ನ ನೆನ್ಪಿಟ್ಕೋಬೇಕು. ಓಕೆ ಮಾಸ್ಟರ್ಸ್, ಸೊ ಸಾಧನೆ ಸಾಧನೆ ಸಾಧನೆ, ಬೇರೆ ದಾರಿ ಇಲ್ಲ. Thank you masters.
Thank you sir. Masters.